ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಇಪ್ಪತ್ತೇಳು ವರ್ಷಗಳ ನಂತರ ರಾಷ್ಟ್ರ ರಾಜಧಾನಿ ದೆಹಲಿಯನ್ನು ಬಿ ಜೆ ಪಿ ಈಗ ಗೆದ್ದಾಗಿದೆ. ಇಪ್ಪತ್ತೇಳು ವರ್ಷಗಳ ಸುದೀರ್ಘ ಅಜ್ಞಾತವಾಸದ ನಂತರ ದೆಹಲಿ ಗದ್ದುಗೆಯಲ್ಲಿ ಬಿ ಜೆ ಪಿ ಈಗ ಜನರಿಂದ ಪ್ರತಿಷ್ಠಾಪಿಸಲ್ಪಟ್ಟಿದೆ. ಈಗ ಬಿ ಜೆ ಪಿ ಗೆದ್ದಾದ ಬಳಿಕ ತೀವ್ರವಾಗಿ ಚರ್ಚೆಯಾಗುತ್ತಿರುವಂತಹ ವಿಚಾರ ಏನು ಅಂದರೆ, ಮುಂದೆ ದೆಹಲಿಯ ಮುಖ್ಯಮಂತ್ರಿ ಯಾರಾಗ್ತಾರೆ ಅಂತ. ಯಾಕೆಂದರೆ ಗೆಳೆಯರೆ, ದೆಹಲಿಯ ಮುಖ್ಯಮಂತ್ರಿಗೆ ಒಬ್ಬ ಸಮರ್ಥ ನಾಯಕನ ಅವಶ್ಯಕತೆ ಇದೆ. ಬಿ ಜೆ ಪಿ ಈಗ ಏನು ಜನರ ನಂಬಿಕೆ, ಜನರು ಬಿ ಜೆ ಪಿಯ ಮೇಲೆ ನಂಬಿಕೆ ಇಟ್ಟು ಓಟನ್ನು ಕೊಟ್ಟಿದ್ದಾರಲ್ಲ, ಆ ನಂಬಿಕೆಯನ್ನು ಉಳಿಸಿಕೊಳ್ಳಬೇಕಾಗತ್ತೆ. ಹಾಗಾಗಿಯೇ ಒಬ್ಬ ಸಮರ್ಥ ಮುಖ್ಯಮಂತ್ರಿಯ ಅವಶ್ಯಕತೆ ದೆಹಲಿಗಿದೆ. ಯಾವ ತರಹ ಅಂದರೆ, ಉತ್ತರ ಪ್ರದೇಶದಲ್ಲಿ ರಫ್ ಆ್ಯಂಡ್ ಟಫ್ ಆಗಿ ಉತ್ತರ ಪ್ರದೇಶಕ್ಕೆ ಒಳ್ಳೆಯದಾಗೋದಕ್ಕೆ ಮತ್ತು ಉತ್ತರ ಪ್ರದೇಶದ ಅಭಿವೃದ್ಧಿಗಾಗಿ ಒಂದಷ್ಟು ಕಠಿಣ ಕ್ರಮಗಳನ್ನು, ಕಠಿಣ ನಿರ್ಧಾರಗಳನ್ನು ನಿರ್ದಾಕ್ಷಿಣ್ಯವಾಗಿ ತೆಗೆದುಕೊಳ್ಳುವ ಯೋಗಿ ಆದಿತ್ಯನಾಥ್ ತರಹದ ರಫ್ ಆ್ಯಂಡ್ ಟಫ್ ಮುಖ್ಯಮಂತ್ರಿಯ ಅವಶ್ಯಕತೆ ದೆಹಲಿಗಿದೆ. ಹಾಗಾದರೆ ಗೆಳೆಯರೆ, ದೆಹಲಿ ಬಿ ಜೆ ಪಿಯಲ್ಲಿ ಯೋಗಿ ಆದಿತ್ಯನಾಥ್ ತರಹದ ನಾಯಕರು ಇದ್ದಾರಾ? ಬಿ ಜೆ ಪಿ ಹೈಕಮಾಂಡ್ ಈಗ ಯಾರನ್ನ ದೆಹಲಿಯ ಮುಖ್ಯಮಂತ್ರಿಯನ್ನಾಗಿ ಮಾಡುತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ದೆಹಲಿಯ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋದನ್ನ ನಂತರ ಹೇಳ್ತೀನಿ. ಈಗ ದೆಹಲಿಯಲ್ಲಿ ಬಿ ಜೆ ಪಿಗಿರುವಂತಹ ಒಂದಷ್ಟು ಸವಾಲುಗಳು ಏನು ಅನ್ನೋದರ ಮಾಹಿತಿಯನ್ನ ಹೇಳ್ತಾ ಹೋಗ್ತೀನಿ. ಯಾಕೆಂದ್ರೆ ಈ ಸವಾಲುಗಳನ್ನು ಎದುರಿಸೋದಕ್ಕೆ ಅಷ್ಟು ಕಠಿಣವಾಗಿರುವಂತಹ ಯೋಗಿ ಆದಿತ್ಯನಾಥ್ ತರಹದ ರಫ್ ಆ್ಯಂಡ್ ಟಫ್ ಮುಖ್ಯಮಂತ್ರಿ ಬೇಕು. ಹಾಗಾಗಿಯೇ ದೆಹಲಿಯಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಮತ್ತು ಬಿ ಜೆ ಪಿಗೆ ಇರುವಂತಹ ಸವಾಲುಗಳ ಬಗ್ಗೆ ಹೇಳ್ತೀನಿ. ಗೆಳೆಯರೆ, ಮೊದಲನೇದಾಗಿ ದೆಹಲಿಯಲ್ಲಿ ಬಿ ಜೆ ಪಿಗಿರುವಂತಹ ಅತಿದೊಡ್ಡ ಸವಾಲು ಏನು ಅಂದರೆ ಅದು ದೆಹಲಿಯ ವಾಯು ಮಾಲಿನ್ಯ. ದೆಹಲಿಯಲ್ಲಿ ವಿಪರೀತವಾದಂತಹ ವಾಯು ಮಾಲಿನ್ಯ ಇದೆ. ವಾಯು ಮಾಲಿನ್ಯವನ್ನು ಕಡಿಮೆ ಮಾಡಬೇಕು ಅಂತ ಹಿಂದಿನ ಕೇಜ್ರಿವಾಲ್ ಸರ್ಕಾರ ಸಾಕಷ್ಟು ಕ್ರಮಗಳನ್ನು ಕೈಗೊಂಡರೂ ಕೂಡ ಅದು ಕಡಿಮೆಯೂ ಕೂಡ ಆಗಿರಲಿಲ್ಲ. ದೆಹಲಿಯಲ್ಲಿಯೂ ಕೂಡ ನನ್ನ ಸ್ನೇಹಿತರಿದ್ದಾರೆ, ಅವರು ಹೇಳೋದು ಏನು ಅಂದರೆ ಅವರಿಗೆ ಬೆಂಗಳೂರಿಗೆ ಬಂದರೆ ಒಂದು ತರಹ ಸ್ವರ್ಗ ನೋಡಿದ ಹಾಗಾಗತ್ತೆ. ಹಾಗಾಗಿಯೇ ದೆಹಲಿಯ ಮಾಲಿನ್ಯ ನಿಯಂತ್ರಣಕ್ಕೆ ಯಾವ ರೀತಿಯಾಗಿ ಬಿ ಜೆ ಪಿ ಕ್ರಮವನ್ನು ಕೈಗೊಳ್ಳುತ್ತೆ ಅನ್ನೋದು ಕೂಡ ಬಹಳ ಮುಖ್ಯ ಆಗತ್ತೆ. ಇದು ಕೂಡ ದೆಹಲಿಯ ಒಂದು ಆ ಮ್ಯಾನಿಫೆಸ್ಟಲ್ಲಿ, ಅಂದರೆ ಬಿ ಜೆ ಪಿ ಏನು ಮ್ಯಾನಿಫೆಸ್ಟ್ ಕೊಟ್ಟಿತ್ತಲ್ಲ ಅದರಲ್ಲಿ ಇದು ಕೂಡ ಇತ್ತು. ಆ ನಂತರದಲ್ಲಿ ಗೆಳೆಯರೆ, ದೆಹಲಿಗೆ ಕಾಡ್ತಾ ಇರುವಂತಹ ಇನ್ನೊಂದು ಅತಿ ದೊಡ್ಡ ಸಮಸ್ಯೆ ಅಂದರೆ ಕಸದ ಸಮಸ್ಯೆ. ಗೆಳೆಯರೆ, ದೆಹಲಿಯ ನೀವು ಒಂದಷ್ಟು ದೆಹಲಿಯ ಒಂದಷ್ಟು ಏರಿಯಾಗಳಿಗೆ ಹೋದರೆ ಅಲ್ಲಿ ರಾಶಿ ರಾಶಿ ಕಸದ ರಾಶಿಗಳು ಕಾಣಿಸುತ್ತೆ, ಕಸದ ಗುಡ್ಡಗಳು ಕಾಣಿಸುತ್ತೆ. ಅಷ್ಟರ ಮಟ್ಟಿಗೆ ದೆಹಲಿ ಗಬ್ಬೆದ್ದು ಹೋಗಿದೆ. ಇದೇ ವಿಚಾರವಾಗಿ ಅರವಿಂದ್ ಕೇಜ್ರಿವಾಲ್ ಅವರನ್ನು ಜನ ತಿರಸ್ಕರಿಸಿದ್ದು ಅಂತಲೂ ಕೂಡ ಹೇಳ್ತಾರೆ. ಯಾಕೆಂದರೆ ಕಸದ ವಿಚಾರವಾಗಿ ಅರವಿಂದ್ ಕೇಜ್ರಿವಾಲ್ ಅವರು ಒಂದಷ್ಟು ಕ್ರಮಗಳನ್ನು ಕೈಗೊಂಡರು, ಆದರೆ ಅದು ಯಾವುದೂ ಕೂಡ ಯೂಸ್ ಆಗಿಲ್ಲ. ಕಸವನ್ನು ಸೆಗ್ರಿಗೇಟ್ ಮಾಡಬೇಕಾಗತ್ತೆ. ಅದರ ಜೊತೆಗೆ ವೈಜ್ಞಾನಿಕವಾಗಿಯೂ ಕಸವನ್ನು ಯಾವ ರೀತಿಯಾಗಿ ಬೇರೆಯದ್ದನ್ನು ಮಾಡಿ ಆನಂತರ ಯಾವ ರೀತಿಯಾಗಿ ವಿಲೇವಾರಿ ಮಾಡ್ತೀವಿ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದು ಕೂಡ ಬಿ ಜೆ ಪಿಗೆ ಬಹಳ ದೊಡ್ಡ ಸವಾಲಾಗಿ ನಿಂತಿದೆ ದೆಹಲಿಯಲ್ಲಿ. ಆನಂತರ ಗೆಳೆಯರೆ, ದೆಹಲಿಯಲ್ಲಿ ಮೂರನೆಯ ಒಂದು ಸವಾಲು ಏನು ಅಂದರೆ ಯಮುನೆಯ ಶುದ್ಧೀಕರಣ. ಅರವಿಂದ್ ಕೇಜ್ರಿವಾಲ್ ಅವರು ಈ ಮೂರೂ ಟರ್ಮ್ನಲ್ಲಿಯೂ ಕೂಡ ಯಮುನೆಯ ಶುದ್ಧೀಕರಣದ ವಿಚಾರವಾಗಿ ಮಾತನಾಡಿದ್ರು. ಆದರೆ ಯಮುನೆಯ ಶುದ್ಧೀಕರಣ ಆಗಲೇ ಇಲ್ಲ. ಇನ್ನು ಯಮುನೆಯ ಶುದ್ಧೀಕರಣ ಆಗಬೇಕಂದ್ರೆ ಒಂದಷ್ಟು ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು. ಆನಂತರದಲ್ಲಿ ಅದು ಅಷ್ಟು ಸುಲಭವೂ ಕೂಡ ಅಲ್ಲ. ಬಿ ಜೆ ಪಿ ಚನ್ ತನ್ನ ಚುನಾವಣಾ ಪ್ರಚಾರದುದ್ದಕ್ಕೂ ಕೂಡ ಇದೇ ಯಮುನೆಯ ಶುದ್ಧೀಕರಣದ ವಿಚಾರವಾಗಿಯೇ ಮಾತನಾಡಿಕೊಂಡು ಬಂದಿತ್ತು. ದೆಹಲಿ ನಗರದಲ್ಲಿ ಹರಿದು ಹೋಗ್ತಾ ಇರುವಂತಹ ಒಂದೇ ಒಂದು ನದಿ ಯಮುನೆ, ಅದನ್ನು ಕೂಡ ಇವರು ಸರಿಯಾಗಿ ಇಟ್ಕೊಂಡಿಲ್ಲ ಅಂತ ಜನರು ಅರವಿಂದ್ ಕೇಜ್ರಿವಾಲ್ ಅವರ ಸರ್ಕಾರವನ್ನು ತಿರಸ್ಕರಿಸಿದ್ದು. ಹಾಗಾಗಿ ಬಿ ಜೆ ಪಿ ಈಗ ಅಧಿಕಾರಕ್ಕೆ ಬಂದ ತಕ್ಷಣ ಮೊದಲು ನಾವು ಯಮುನೆಯ ಶುದ್ಧೀಕರಣ ಮಾಡ್ತೀವಿ ಅಂದಿದ್ರು. ಅದು ಬಹಳ ಅಂದರೆ ಬಹಳ ತುಂಬ ಕಷ್ಟವಾದಂತಹ ಕೆಲಸ, ಅದನ್ನು ಕೂಡ ನಿಭಾಯಿಸಬೇಕಾಗತ್ತೆ. ಆ ನಂತರದಲ್ಲಿ ಗೆಳೆಯರೆ, ದೆಹಲಿಯ ಸೌಂದರ್ಯೀಕರಣ. ಹೌದು ಗೆಳೆಯರೆ, ದೆಹಲಿಯ ಸೌಂದರ್ಯ ಯಾವ ರೀತಿಯಾಗಿ ಇರಬೇಕು ಅಂದರೆ, ನಾವೀಗ ಚೈನಾನೋ ಅಥವಾ ಬೇರೆ ಬೇರೆ ದೇಶದ ರಾಜಧಾನಿಯನ್ನು ನೋಡಿದ್ರೆ ಅಲ್ಲಿ ನಮಗೆ ಎಷ್ಟು ಸುಂದರವಾಗಿ ಕಾಣಿಸುತ್ತೋ, ಆದರೆ ದೆಹಲಿ ಅಷ್ಟು ಸುಂದರವಾಗಿ ಕಾಣೋದಿಲ್ಲ. ಹಾಗಾಗಿ ದೆಹಲಿಯ ಸೌಂದರ್ಯೀಕರಣಕ್ಕಾಗಿ ಒಂದಷ್ಟು ಅಭಿವೃದ್ಧಿ ಕಾಮಗಾರಿಗಳು ಎಲ್ಲವೂ ಕೂಡ ಆಗಬೇಕಾಗತ್ತೆ. ಇವೆಲ್ಲವನ್ನು ಕೂಡ ನಿಭಾಯಿಸಿಕೊಂಡು ಹೋಗೋದರ ಜೊತೆಗೆ ಈಗ ಬಿ ಜೆ ಪಿ ಏನು ತನ್ನ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದೆಯಲ್ಲ ದೆಹಲಿ ಜನರಿಗೆ, ಸೊ ಅದನ್ನೂ ಕೂಡ ಕೊಡಬೇಕಾಗತ್ತೆ. ಅರವಿಂದ್ ಕೇಜ್ರಿವಾಲ್ ಅವರು ಏನೆಲ್ಲ ಯೋಜನೆಗಳನ್ನು ಅನೌನ್ಸ್ ಮಾಡಿದ್ರೋ, ಈಗ ಆಲ್ರೆಡಿ ಚಾಲ್ತಿಯಲ್ಲಿದ್ವೋ ಅವೆಲ್ಲವನ್ನೂ ಕೂಡ ನಾವು ಕಂಟಿನ್ಯೂ ಮಾಡ್ತೀವಿ. ಅದರ ಜೊತೆಗೆ ಎಕ್ಸ್ಟ್ರಾ ಏನು ಮಹಿಳೆಯರಿಗೆ ಎರಡೂವರೆ ಸಾವಿರ ಹಣವನ್ನು ಕೊಡ್ತೀವಿ. ಅದರ ಜೊತೆಗೆ ಯುವಕರಿಗೆ ಮತ್ತು ಯಾರ್ಯಾರು ಹೈಯರ್ ಸ್ಟಡೀಸ್ ಮಾಡ್ತಾರಲ್ಲ ಅವರಿಗೂ ಕೂಡ ನಾವು ಸಹಾಯಧನವನ್ನು, ಪ್ರೋತ್ಸಾಹಧನವನ್ನು ಕೊಡ್ತೀವಿ ಅಂತ ಬಹಳಷ್ಟು ಫ್ರೀ ಯೋಜನೆಗಳನ್ನು ಬಿ ಜೆ ಪಿ ಅಲ್ಲಿ ಈಗ ಘೋಷಣೆ ಮಾಡಿದೆ. ಅವೆಲ್ಲವನ್ನು ಕೂಡ ನಿಭಾಯಿಸಿಕೊಂಡು ಇಷ್ಟೆಲ್ಲ ಒಂದಷ್ಟು ಅಭಿವೃದ್ಧಿ ಕಾಮಗಾರಿಗಳು ಇವೆಲ್ಲವೂ ಕೂಡ ಆಗಬೇಕಾಗತ್ತೆ. ಆ ಒಂದು ಕಾರಣಕ್ಕಾಗಿ ದೆಹಲಿಗೆ ಒಬ್ಬ ಸಮರ್ಥ ನಾಯಕನ ಅವಶ್ಯಕತೆ ಇದೆ. ಸಮರ್ಥ ನಾಯಕ ಇಲ್ಲದೆ ಇದ್ದರೆ ಕರ್ನಾಟಕದಲ್ಲಿ ಯಾವ ತರಹ ಆಗಿದೆಯಲ್ಲ, ಈ ಗ್ಯಾರಂಟಿ ಯೋಜನೆಗಳು ಜನರಿಗೆ ಸರಿಯಾಗಿ ತಲುಪ್ತಾ ಇಲ್ಲ, ಈ ಆ ತರಹ ಆಗಿ ಹೋಗುತ್ತೆ. ಆ ಆ ಕಾರಣಕ್ಕಾಗಿ ಒಬ್ಬ ಸಮರ್ಥ ನಾಯಕನ ಅವಶ್ಯಕತೆ ಇದೆ. ಇನ್ನು ಗೆಳೆಯರೆ, ದೆಹಲಿಯಲ್ಲಿ ಒಬ್ಬ ಸ್ಟಾರ್ ನಾಯಕ ಅಂತ ಯಾರೂ ಕೂಡ ಇಲ್ಲ. ಸೊ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಬಿ ಜೆ ಪಿ ದೆಹಲಿಯಲ್ಲಿ ಅಧಿಕಾರ ಕಳೆದುಕೊಂಡಿದ್ದು ಕೂಡ ಇದೇ ಕಾರಣಕ್ಕಾಗಿ. ದೆಹಲಿಯಲ್ಲಿ ಒಬ್ಬ ಹಿಡಿತವಿರುವಂತಹ ಸ್ಟಾರ್ ನಾಯಕ ಯಾರೂ ಕೂಡ ಇಲ್ಲ. ಹಾಗಾಗಿಯೇ ಒಬ್ಬ ಸಮರ್ಥನಿಗೆ ಅಧಿಕಾರ ಕೊಡಬೇಕು ಅಂತ ಅದು ಬೇರೆಯವರ ಪಾಲಾಗ್ತಾ ಇತ್ತು. ಸೊ ಈಗ ಬಿ ಜೆ ಪಿಯಲ್ಲಿ ಗೆದ್ದಿದೆ. ಅದರ ಜೊತೆಗೆ ಮುಂದೆಯೂ ಕೂಡ ದೆಹಲಿಯ ವಿಚಾರವಾಗಿ ಒಂದು ಅಥವಾ ಎರಡು ಟರ್ಮ್ ಕೂಡ ನಾವು ಇರಬೇಕು ಅನ್ನೋದರ ಬೇಸ್ ಕೂಡ ಫಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಆ ಒಂದು ಕಾರಣಕ್ಕಾಗಿ ಸಮರ್ಥ ನಾಯಕನ ಹುಡುಕಾಟದಲ್ಲಿರುವಂತಹ ಬಿ ಜೆ ಪಿ ಹೈಕಮಾಂಡ್ಗೆ ದೆಹಲಿಯ ಸಿ ಎಂ ಆಗಿ ಮೂರು ಆಪ್ಷನ್ಗಳಿವೆ. ಸೊ ಆ ಮೂರು ಆಪ್ಷನ್ಗಳು ಯಾವುದು ಅಂತ ಹೇಳಿಬಿಡ್ತೀನಿ ಗೆಳೆಯರೆ. ಮೊದಲನೇದಾಗಿ ಅಲ್ಲಿ ಇದ್ದಂತಹ ಆಪ್ಷನ್ ವಿಜೇಂದ್ರ ಗುಪ್ತಾ. ವಿಜೇಂದ್ರ ಗುಪ್ತಾ ಅವರು ಬಿ ಜೆ ಪಿಯ ಪ್ರಭಾವಿ ನಾಯಕ ಮತ್ತು ಬಿ ಜೆ ಪಿಯಲ್ಲಿ ಸೀನಿಯರ್ ಕೂಡ. ಆದರೆ ವಿಜೇಂದ್ರ ಗುಪ್ತಾ ಅವರು ವಿಧಾನಸಭೆ ಚುನಾವಣೆಯಲ್ಲಿ ಸೋತಿರೋದ್ರಿಂದ ಅವರು ಸಿ ಎಂ ರೇಸ್ನಿಂದ ಈಗ ಹಿಂದೆ ಸರಿದಿದ್ದಾರೆ. ಆನಂತರ ಕೇಳಿ ಬಂದಂತಹ ಮತ್ತೊಂದು ಸ್ಟ್ರಾಂಗ್ ಹೆಸರು ಅಂದರೆ ಅದು ಸ್ಮೃತಿ ಇರಾನಿ ಅವರ ಹೆಸರು. ಸ್ಮೃತಿ ಇರಾನಿ ಅವರು ಈಗ ಬಿ ಜೆ ಪಿಯಲ್ಲಿ ಯಾವುದೇ ದೊಡ್ಡ ಪದವಿಯಲ್ಲಂತೂ ಇಲ್ಲ. ಹಾಗಾಗಿ ದೆಹಲಿಯ ಮುಖ್ಯಮಂತ್ರಿಗರಿ ಅವರಿಗೇ ಸಿಗತ್ತೆ ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ದೆಹಲಿಯ ಬಿ ಜೆ ಪಿಯಲ್ಲಿಯೂ ಕೂಡ ಇದೇ ಮಾತುಗಳು ಕೂಡ ಕೇಳಿ ಬಂದವು. ಆದರೆ ಗೆಳೆಯರೆ, ಸ್ಮೃತಿ ಇರಾನಿ ಅವರನ್ನ ಈಗ ಬಿ ಜೆ ಪಿ ಒಂದು ರಿಸ್ಕ್ಗೆ ಇಟ್ಟು ಆನಂತರ ಅವರು ಗೆದ್ದು ಬಂದ ಮೇಲೆ ಮುಖ್ಯಮಂತ್ರಿ ಮಾಡೋದು ಬಹುತೇಕ ಕಷ್ಟ ಅನ್ಸತ್ತೆ. ಯಾಕೆ ಅಂದರೆ ಗೆಳೆಯರೆ, ಈಗಾಗಲೇ ಅಲ್ಲಿ ಗೆದ್ದಿರುವಂತಹ ಒಬ್ಬ ಶಾಸಕರನ್ನ ಅಲ್ಲಿ ರಾಜೀನಾಮೆ ಕೊಡಿಸಿ ಆ ನಂತರದಲ್ಲಿ ಆ ಒಂದು ಕ್ಷೇತ್ರಕ್ಕೆ ಸ್ಮೃತಿ ಇರಾನಿ ಅವರನ್ನ ಕಣಕ್ಕೆ ಇಳಿಸಿ ಬೈ ಎಲೆಕ್ಷನ್ ಮಾಡಿ ಆ ನಂತರದಲ್ಲಿ ಅವರಿಗೆ ಮುಖ್ಯಮಂತ್ರಿ ಪದವಿಯನ್ನು ಕೊಡಬೇಕು. ಈಗ ಗೆಳೆಯರೆ, ಒಂದು ವಿಚಾರ ಏನು ಅಂದರೆ ಅರವಿಂದ್ ಕೇಜ್ರಿವಾಲ್ ಅವರು ಕೂಡ ಈಗ ಚುನಾವಣೆಯಲ್ಲಿ ಸೋತಿದ್ದಾರೆ. ಒಂದು ವೇಳೆ ಸ್ಮೃತಿ ಇರಾನಿ ಅವರ ವಿರುದ್ಧ ಅರವಿಂದ್ ಕೇಜ್ರಿವಾಲ್ ಅವರೇನಾದರೂ ಸ್ಪರ್ಧೆ ಮಾಡಿ ಅವರು ಏನಾದರೂ ಗೆದ್ದು ಬಿಟ್ಟರೆ ಬಿ ಜೆ ಪಿಗೆ ಅದು ಬಹಳ ದೊಡ್ಡ ಮುಖಭಂಗ ಆಗತ್ತೆ. ಹಾಗಾಗಿಯೇ ಬಿ ಜೆ ಪಿ ಈ ವಿಚಾರವಾಗಿ ಸ್ವಲ್ಪ ರಿಸ್ಕ್ ತೆಗೆದುಕೊಳ್ಳೋದು ಕಡಿಮೆ ಅನ್ಸುತ್ತೆ. ಈಗ ಅಂತಿಮವಾಗಿ ಕೇಳಿ ಬರ್ತಾ ಇರುವಂತಹ ಹೆಸರು ಮತ್ತು ಆರ್ ಎಸ್ ಎಸ್ ಕೂಡ ಈ ಹೆಸರಿಗೆ ಓಕೆ ಅಂದಿದೆ. ಅವರು ಬೇರೆ ಯಾರೂ ಅಲ್ಲ, ಅರವಿಂದ್ ಕೇಜ್ರಿವಾಲ್ ಅವರ ವಿರುದ್ಧ ಗೆಲುವು ಸಾಧಿಸಿರುವಂತಹ Parvesh Verma ಅವರು. ಹೌದು ಗೆಳೆಯರೆ, Parvesh Verma ಅವರನ್ನ ಈಗ B J P high command ಆಯ್ಕೆ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಿದೆ. ಯಾಕೆಂದರೆ Parvesh Verma ಅವರು ರಾಜಕೀಯಕ್ಕೆ ಏನು ಹೊಸಬರಲ್ಲ. ಈ ಹಿಂದೆ ಎರಡು ಬಾರಿ ಪಶ್ಚಿಮ ದೆಹಲಿಯ ಸಂಸದರಾಗಿ ಗೆದ್ದಂಥವರು Parvesh Verma. ಹಾಗಾಗಿ ಅವರಿಗೆ ರಾಜಕೀಯದ ಅನುಭವವೂ ಕೂಡ ಇದೆ. ಅದರ ಜೊತೆಗೆ Parvesh Verma ಅವರು ಮೂಲತಃ ಆರ್ ಎಸ್ ಎಸ್ ಬ್ಯಾಕ್ಗ್ರೌಂಡ್ನವರು ಕೂಡ ಆಗಿದ್ದಾರೆ. ಆ ನಂತರದಲ್ಲಿ ಕಟ್ಟಾ ಹಿಂದುತ್ವವಾದಿ, ಯೋಗಿ ಆದಿತ್ಯನಾಥ್ ತರಹದಲ್ಲಿ ಕಟ್ಟಾ ಹಿಂದುತ್ವವಾದಿ, ಈ ಹಿಂದೆ ಹಿಂದುತ್ವ ಹಿಂದುತ್ವದ ವಿಚಾರವಾಗಿ ಕೆಲ ವಿವಾದಗಳನ್ನು ಮೈಮೇಲೆ ಎಳೆದುಕೊಂಡವರು Parvesh Verma ಅವರು. ಅದರ ಜೊತೆಗೆ ಪರಮೇಶ್ Parvesh Verma ಅವರು ಒಬ್ಬ ದೆಹಲಿಯ ಮಾಜಿ ಸಿ ಎಂ ಆಗಿದ್ದಂತಹ ಐವತ್ತೆರಡು ದಿನಗಳ ಕಾಲ ಸಿ ಎಂ ಆಗಿದ್ದರು ಸಾಹಿಬ್ ಸಿಂಗ್ ಅವರ ಪುತ್ರ ಕೂಡ ಹೌದು. ಅದರ ಜೊತೆಗೆ Parvesh Verma ಅವರು ಜಾಟ್ ಸಮುದಾಯಕ್ಕೆ ಸೇರಿದಂಥವರು. ದೆಹಲಿ ಮತ್ತು ಹರಿಯಾಣದಲ್ಲಿ ಬಹಳ ಪ್ರಬಲ ಮತ್ತು ಬಹಳ ಒಂದು ಬಾಹುಲ್ಯ ಇರುವಂತಹ ಸಮುದಾಯ ಜಾಟ್ ಸಮುದಾಯ. ಅವರೂ ಕೂಡ ಈ ಸಮುದಾಯಕ್ಕೆ ಸೇರಿರೋರಾಗಿರೋದ್ರಿಂದ ಬಹುತೇಕ ಅವರ ಆಯ್ಕೆಯೇ ಅಂತಿಮ ಅಂತ ಹೇಳ್ತಾ ಇದ್ದಾರೆ. ಅದರ ನಡುವೆ ಇನ್ನೊಂದು ಹೆಸರು ಕೂಡ ಕೇಳಿ ಬರ್ತಾ ಇದೆ, ಅದು ಅರವಿಂದರ್ ಸಿಂಗ್ ಲವ್ಲಿ. ಹೌದು ಗೆಳೆಯರೆ, ಅರವಿಂದರ್ ಸಿಂಗ್ ಲವ್ಲಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಒಂದು ವೇಳೆ ಅರವಿಂದರ್ ಸಿಂಗ್ ಲವ್ಲಿ ಅವರು ಮುಖ್ಯಮಂತ್ರಿ ಆದರೆ ಬಿ ಜೆ ಪಿಯಲ್ಲಿ ಅಲ್ಲಿ ಕೆಲವು ಗೊಂದಲಗಳು ಆಗುವಂತಹ ಸಾಧ್ಯತೆಗಳು ಕೂಡ ಇವೆ. ಯಾಕೆ ಅಂದರೆ ಗೆಳೆಯರೆ, ಅರವಿಂದರ್ ಲವ್ಲಿ ಅರವಿಂದರ್ ಸಿಂಗ್ ಲವ್ಲಿ ಅವರಿದ್ದಾರಲ್ಲ, ಮೊದಲು ಬಿ ಜೆ ಪಿಯಲ್ಲಿದ್ದರು, ಆನಂತರ ಅವರು ಕಾಂಗ್ರೆಸ್ಗೆ ಹೋದರು, ಕಾಂಗ್ರೆಸ್ನಲ್ಲಿದ್ದರು, ಆನಂತರ ಮತ್ತೆ ಅವರು ಬಿ ಜೆ ಪಿಗೆ ಬಂದರು. ಒಮ್ಮೆ ಕಾಂಗ್ರೆಸ್ಗೆ ಹೋಗಿ ವಾಪಸ್ ಬಂದಿರುವವರ ಹೆಸರನ್ನು ಅಂತಿಮವಾಗಿ ಅಮಿತ್ ಶಾ ಆಯ್ಕೆ ಮಾಡೋದು ಬಹಳ ಕಷ್ಟ ಅನಿಸುತ್ತೆ. ಆದರೆ ಗೆಳೆಯರೆ, ಇಲ್ಲೊಂದು ಸೂಕ್ಷ್ಮವಾಗಿ ಮತ್ತೊಂದು ವಿಚಾರವನ್ನು ಗಮನಿಸಬೇಕು. ಏನು ಅಂದರೆ, ಇವರು ಸಿಖ್ ಸಮುದಾಯಕ್ಕೆ ಸೇರಿರುವಂಥವ್ರು. ಮುಂದೆ ಬಿ ಜೆ ಪಿ ಪಂಜಾಬ್ ಮೇಲೂ ಕೂಡ ಕಣ್ಣಿಟ್ಟಿದೆ, ಪಂಜಾಬ್ನ ಎಲೆಕ್ಷನ್ ಕೂಡ ಮುಂದೆ ಇದೆ. ಹಾಗಾಗಿ ಇವರಿಗೆ ಏನಾದರೂ ಮುಖ್ಯಮಂತ್ರಿ ಪದವಿಯನ್ನು ಕೊಟ್ಟರೆ ಪಂಜಾಬ್ನಲ್ಲಿ ಬಿ ಜೆ ಪಿಗೆ ತನ್ನ ರಾಜಕೀಯ ಲಾಭವೂ ಕೂಡ ಆಗತ್ತೆ. ಆ ಒಂದು ಕಾರಣಕ್ಕಾಗಿ ಅರವಿಂದರ್ ಸಿಂಗ್ ಲವ್ಲಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಬಿ ಜೆ ಪಿ ಸಮರ್ಥ ನಾಯಕರ ಕೈಯಲ್ಲಿ ದೆಹಲಿ ಇರಬೇಕು ಅನ್ನೋದು ದೆಹಲಿ ಜನತೆಯ ಅಭಿಪ್ರಾಯ. ಇದು ಗೆಳೆಯರೆ, ದೆಹಲಿಯ ಮುಖ್ಯಮಂತ್ರಿಯ ವಿಚಾರವಾಗಿ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.